ಈ ದಿನ ವಿಶ್ವ ಗಾಣಿಗರ ಚಾರಿಟಬಲ್ ಟ್ರಸ್ಟ್ ಮತ್ತು ಶ್ರೀ ಕ್ಷೇತ್ರ ತೇಲೇಶ್ವರ ಮಹಾಸಂಸ್ಥಾನ ಮಠದ ವತಿಯಿಂದ ದಿನಾಂಕ 11-1-2025ರ ಶನಿವಾರ ಬೆಳಗ್ಗೆ 8:30ಗೆ ನಮ್ಮ ಸಮುದಾಯದಿಂದ, ನಾವು ಏನು ದಕ್ಷಿಣ ಕರ್ನಾಟಕದಲ್ಲಿ ಪ್ರಾಮುಖ್ಯತೆ ಹೊಂದಿರತಕ್ಕಂಥ ಗಾಣಿಗ ಜನಾಂಗ, ನಮ್ಮ ಸಮುದಾಯದಿಂದ ಒಂದು ಗಾಣಿಗರ ಹಬ್ಬ ಅನ್ನೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ನಮ್ಮ ಪೂರ್ಣಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ. ಈ ಸಮಾರಂಭಕ್ಕೆ ನಮ್ಮ ಕರ್ನಾಟಕದ ನಮ್ಮ ಗಾಣಿಗ ಜನಾಂಗದ ಎಲ್ಲ ನಮ್ಮ ವರ್ಗದವರು ಎಲ್ಲ ಕೂಡ ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು 20ರಿಂದ 30, 35,000 ತನಕ ಭಾಗವಹಿಸ್ತಾ ಇದ್ದಾರೆ ಈ ಸಭೆಯಲ್ಲಿ. ಯಾಕಂದ್ರೆ ಕೆಲವು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತದೆ 50,000 ತನಕನೂ ಬರ್ತಾ ಇದ್ದಾರೆ, ಎಲ್ಲ ಬರ್ತಾ ಇದ್ದಾರೆ. ನಾವು ಈಗಾಗಲೇ ಆಯೋಜನೆ ಮಾಡ್ಕೊಂಡಿದ್ದೀವಿ. ಸೊ ನಾವು ಏನಕ್ಕೆ ಈ ಆಯೋಜನೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ನಮಗೆ ಪ್ರಾಮುಖ್ಯತೆ ಮತ್ತೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಮಗೆ ಬೇಕಾದ ಸೌಲಭ್ಯಗಳನ್ನ ನಾವು ಸರ್ಕಾರದಿಂದ ನಮಗೆ ಪಡೆದುಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಈ ಹಂತದಲ್ಲಿ ನಾವು ಹೋರಾಟ ಮಾಡೋದು ಅನಿವಾರ್ಯ ಆಗಿರ್ತದೆ. ಯಾಕಂದ್ರೆ ಸುಮಾರು ವರ್ಷಗಳ ಹಿಂದೆ 2012ರಲ್ಲಿ ನಮ್ಮ ಪೂರ್ಣಾನಂದಪುರಿ ಸ್ವಾಮೀಜಿಗಳು ಯಡಿಯೂರಪ್ಪ ಸರ್ಕಾರದಲ್ಲಿ ತಗೊಂಡ ಅನುದಾನ ಬಿಟ್ಟರೆ ನಂತರ ದಿನಗಳಲ್ಲಿ ನಮ್ಗೆ ಯಾವುದೇ ಕೂಡ ಸೌಲಭ್ಯ ಕೊಟ್ಟಿಲ್ಲ. ಆದ ಕಾರಣ ಈಗ ನಾವು ಹೋರಾಟದ ಒಂದು ಹಾದಿನಲ್ಲಿ ನಾವಿದ್ದೇವೆ. ಜೊತೆಗೆ ಈ ನಮ್ಮ ಸ್ವಾವಲಂಬನೆ ಮತ್ತು ನಮ್ಮ ಸ್ವಾಭಿಮಾನ, ನಮ್ಮ ವ್ಯವಸ್ಥೆಯನ್ನು ನಾವು ತಂದ್ಕೊಡ್ಬೇಕಂತೇಳಿ ಈ ನಿಟ್ಟಿನಲ್ಲಿ ಒಂದು ಜೋರಾಗಿ ಅದ್ದೂರಿಯಾಗಿ ಗಾಣಿಗರ ಹಬ್ಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ತಮ್ಮ ಸುದ್ದಿ ಮಾಧ್ಯಮ ಮತ್ತೆ ನಮ್ಮ ಮುದ್ರಣ ಮಾಧ್ಯಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಭಾಗವಹಿಸಿ, ಜೊತೆಗೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಮಗೆ ಪ್ರಕಟಿಸಿ ನಮಗೆ ಪ್ರಚಾರವನ್ನು ನೀಡಬೇಕಂತೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೊತೆಗೆ ನಾನು